ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಐವತ್ನಾಲ್ಕು ವರ್ಷದ ಮಹಿಳೆಗೆ ಮಂಗನ ಕಾಯಿಲೆ ಪತ್ತೆಯಾಗಿದೆ. ಈ ಕುರಿತು ಶಿವಮೊಗ್ಗದ ವೈದ್ಯಾಧಿಕಾರಿಗಳು ಡಿಎಚ್ಒ ಮಾಹಿತಿ ನೀಡಿದ್ದು, ಮಂಗನ ಕಾಯಿಲೆ ತಡೆಗಟ್ಟಲು ಹೊಸ ಕ್ರಮ ಕೈಗೊಂಡಿರುವುದಾಗಿ ತಿಳಿಸಿದ್ದಾರೆ.
ಆ, ಎಲ್ರಿಗೂ ನಮಸ್ಕಾರ. ಆ, ನಾನು ಡಾಕ್ಟರ್ ನಾಗರಾಜ್ ನಾಯ್ಕ್, ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು, ಶಿವಮೊಗ್ಗ ಜಿಲ್ಲೆ. ಆ, ಈ ಸೀಸನ್ನಲ್ಲಿ ನಮಗೆ ಕೆ ಎಫ್ ಡಿ ಪ್ರಕರಣ, ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಒಂದು ಪ್ರಕರಣ ಮೊನ್ನೆ ಪಾಸಿಟಿವ್ ಬಂದಿದೆ. ಆ, ನಾವು ರೊಟೀನಾಗಿ ಏನು ಟೆಸ್ಟ್ಗಳನ್ನು ಮಾಡ್ತೀವಿ, ಅದರಲ್ಲಿ ಜ್ವರ ಮತ್ತು ತಲೆನೋವು ಅಂತ ಹೇಳ್ಬಿಟ್ಟು ಹೊಸನಗರ ತಾಲೂಕು ಸೊನ್ಲೆ ಗ್ರಾಮದ ಒಬ್ಬ ಮಹಿಳೆಗೆ ಐವತ್ನಾಲ್ಕು ವರ್ಷ ರೊಟೀನ ಟೆಸ್ಟ್ ಮಾಡಿಸ್ಬೇಕಾದ್ರೆ ಪಾಸಿಟಿವ್ ಬಂದಿದೆ. ಅವರೀಗ ಆರಾಮಿದ್ದಾರೆ, ಏನು ಕ್ಲಿನಿಕಲಿ ಸ್ಟೇಬಲ್. ಆದರೂ ನಾವು ಸರ್ವೆಲೆನ್ಸ್ ಆಕ್ಟಿವಿಟೀಸನ್ನು ಸುಮಾರು ಒಂದು ತಿಂಗಳಿಂದನೇ ಮಾಡ್ತಾ ಬಂದಿದ್ದೀವಿ. ಆಲ್ರೆಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಲಾಸ್ಟ್ ಮಂತ್ ನಮಗೆ ಒಂದು ಮೀಟಿಂಗ್ ತೊಗೊಂಡು ಈ ವರ್ಷ ಕೆ ಎಫ್ ಡಿ ನಿಯಂತ್ರಣ ಕಾರ್ಯಕ್ರಮದಲ್ಲಿ ಅಕ್ಟೋಬರಿಂದನೇ ಆಕ್ಟಿವಿಟಿ ಶುರು ಮಾಡಿ ಅಂದಿದ್ದಕ್ಕೆ ನಾವು ಎಲ್ಲ ಫೀವರ್ ಸರ್ವೆಲೆನ್ಸು, ಮಂಕಿ ಸರ್ವೆಲೆನ್ಸು ಮತ್ತು ಟಿಕ್ ಸರ್ವೆಲೆನ್ಸ್ ಆಕ್ಟಿವಿಟಿ ಮಾಡ್ತಾ ಇದ್ದೀವಿ. ಇದರಲ್ಲಿ ರೊಟೀನ ಟೆಸ್ಟ್ ಮಾಡಬೇಕಾದ್ರೆ ಒಂದು ಪಾಸಿಟಿವ್ ಬಂದಿದೆ. ಪೇಷಂಟ್ ಪಾಸಿಟಿವ್ ಬಂದ ತಕ್ಷಣ ನಾವು ನಮ್ಮ ಡಿ ಎಚ್ ಅವರ ನಿರ್ದೇಶನದ ಮೇಲೆ ನಾವು ಆಲ್ರೆಡಿ ಅಡ್ಮಿಷನ್ ಮಾಡಿಸಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ. ಪೇಷಂಟ್ ಆರಾಮಾಗಿದೆ, ಏನು ತೊಂದರೆ ಇಲ್ಲ. ನಿನ್ನೆನೂ ಸಹ ಮಾನ್ಯ ಆರೋಗ್ಯ ಸಚಿವರು ನಮ್ಮ ಜಿಲ್ಲೆಗೆ ಬಂದಿದ್ದರು. ಬಂದು ನಮ್ಮ ಡಿ ಎಚ್ ಆಫೀಸರ್ ಒಂದು ಮೀಟಿಂಗ್ ಮಾಡಿ ಸಹ ಕೆ ಎಫ್ ಡಿ ನಿಯಂತ್ರಣದ ಬಗ್ಗೆ ವಿಶೇಷವಾಗಿ ಮುತುವರ್ಜಿ ವಹಿಸ್ಬಿಟ್ಟು ಆಕ್ಟಿವಿಟೀಸ್ ಮಾಡಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಎಲ್ಲ ಜ ತ- ನಾಲ್ಕು ತಾಲೂಕು, ವಿಶೇಷವಾಗಿ ಶಿಕಾರಿ, ನಮ್ಮ ತೀರ್ಥಹಳ್ಳಿ, ಹೊಸನಗರ, ಸಾಗರ ಮತ್ತು ಸೊರಬ ತಾಲೂಕುಗಳಲ್ಲಿ ಎಲ್ಲ ಮೆಡಿಕಲ್ ಆಫೀಸರ್ಗಳಿಗೆ, ನಮ್ಮ ಸ್ಟಾಫಿಗೆ ಒಂದು ತರಬೇತಿಯನ್ನು ನೀಡಿ ಆಲ್ರೆಡಿ ಆಕ್ಟಿವಿಟೀಸನ್ನು ಮಾಡ್ತಾ ಇದ್ದೀವಿ. ಆ, ಯಾವುದೇ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಬಟ್ ಒಂದು ರಿಕ್ವೆಸ್ಟ್ ಇನ್ನು ಜನರಲ್ಲಿ ಅಂತಂದರೆ, ಈ ಭಾಗದ ಈ ನಾಲ್ಕು ತಾಲೂಕು ತೀರ್ಥಹಳ್ಳಿ, ಹೊಸನಗರ, ಸಾಗರ ಮತ್ತು ಸೊರಬದಲ್ಲಿ ಯಾವ್ದಾದ್ರು ಜ್ವರ ಪ್ರಕರಣಗಳು ಬಂತು, ತಲೆನೋವು ಬಂತು ಅಂದರೆ ತಕ್ಷಣದಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದುಬಿಟ್ಟು ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ. ಪಾಸಿಟಿವ್ ಬಂದರೂ ಸಹ ಸರ್ಕಾರದ ವತಿಯಿಂದ ಈ ಸರಿ ಏನಾಗಿದೆ ಅಂದರೆ ಎಂಪೆನಲ್ಡ್ ಹಾಸ್ಪಿಟ್ಲಲ್ಲಿ ಫ್ರೀಯಾಗಿ ಉಚಿತವಾಗಿ ಚಿಕಿತ್ಸೆ ಇದೆ.
ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಎರಡೂ ಕೆಟಗರಿಗೂ ಸಹ ನಾವು ಉಚಿತವಾಗಿ ಚಿಕಿತ್ಸೆ ಕೊಡುವಂಥ ಒಂದು ಆದೇಶನ ಸರ್ಕಾರ ಆಲ್ರೆಡಿ ಮಾಡಿರೋದ್ರಿಂದ ಆ, ಯಾರೂ ಸಹ ಆತಂಕ ಪಡೋದು ಬೇಡ. ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಷ್ಟೇ, ತಾಲೂಕು ಹಾಸ್ಪಿಟ್ಲ್ಗಳಲ್ಲಿ ನಾವೀಗ ಆಲ್ರೆಡಿ ಹತ್ತು ಬೆಡ್ಡೆಡ್ ಎಮರ್ಜೆನ್ಸಿಯಾಗಿ ವೈರಲ್ ವಾರ್ಡ್ ಅಂತ ಇಟ್ಕೊಂಡಿದ್ದೀವಿ. ಡಾಕ್ಟ್ರುಗಳಿಗೆಲ್ಲ ಸೆನ್ಸಿಟೈಸ್ ಮಾಡಿಬಿಟ್ಟು ಎಮರ್ಜೆನ್ಸಿ ಡ್ರಗ್ಸು ಮತ್ತು ಇನ್ವೆಸ್ಟಿಗೇಷನ್ಗಳನ್ನ ಮಾಡ್ಕೊಳ್ಳಿಕ್ಕೆ ಏನು ಬೇಕು ಎಲ್ಲದೂ ಸಹ ವ್ಯವಸ್ಥೆ ಮಾಡಿಕೊಂಡು ಸುಸಜ್ಜಿತವಾಗಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಜನರು ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ದಯವಿಟ್ಟು ಈ R M P L M P ಡಾಕ್ಟರ್ಗಳು ಕ್ವ್ಯಾಕ್ಗಳ ಹತ್ರ ಹೋಗೋದು, ಅಲ್ಲಿ ಡೈಕ್ಲೋ ಇಂಜೆಕ್ಷನ್ನು ಅಥವಾ ಆಸ್ಪಿರಿನ್ ಮಾತ್ರೆ ತೊಗೊಳೋದನ್ನು ಮಾಡಬಾರ್ದು. ದಯವಿಟ್ಟು ಯಾವುದೇ ಜ್ವರ ಪ್ರಕರಣ ಬಂದು ಪ್ಯಾರಾಸಿಟಮಾಲ್ ತಗೊಳ್ಳಿ, ಹೆಚ್ಚು ಹೆಚ್ಚು ಓ ಆರ್ ಎಸ್ ಅಥವಾ ಲಿಕ್ವಿಡನ್ನು ತೊಗೊಳೋಂಥದ್ದು. ತಕ್ಷಣದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದುಬಿಟ್ಟು ರಕ್ತ ಪರೀಕ್ಷೆ ಮಾಡಿಸ್ಬಿಟ್ಟು ಟ್ರೀಟ್ಮೆಂಟ್ ತೊಗೊಳ್ಳಿಕ್ಕೆ ನಾನು ಈ ಮೂಲಕ ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಇದು ಅವಧಿಗಿಂತ ಮುಂಚೆನೇ ಸರ್ ಈ ಕಾರಣದಲ್ಲಿ.
ಅಲ್ಲ, ಯೂಸಲಿ ನವಂಬರಿಂದ ಸೀಸನ್ನು, ಆ್ಯಕ್ಚುಲಿ ಅಕ್ಟೋಬರ್ ಎಂಡು ನವಂಬರಿಂದ ಈ ಬ- ಬೇಸಿಗೆ ಶುರು ಆದ ತಕ್ಷಣ ಶುರು ಆಗುತ್ತೆ. ಹಾಗಾಗ್ಬಿಟ್ಟು ನಾವು ಲಾಸ್ಟ್ ಇಯರ್ ಏನು ಕೇಸ್ ಲೋಡ್ ನೋಡ್ಕೊಂಡ್ಬಿಟ್ಟು ಈ ಸರಿ ಏನು ಮಾಡಿದ್ವಿ, ಸ್ಟಾರ್ಟಿಂಗಿಂದನೇ I C activities ಮಾಡ್ತಿದ್ವಿ. ಆಮೇಲೆ ಫೀವರ್ ಸರ್ವೆ ಮಾಡ್ತಾ ಇದ್ವಿ.
ಹೋದ ಸರಿ ಎಷ್ಟು ಪ್ರಕರಣ
ಮಂಕಿ ಅದು ಹೋದ ಸರಿ ಎಪ್ಪತ್ತೆರಡು ಪ್ರಕರಣ ಪಾಸಿಟಿವ್ ಬಂದಿತ್ತು. ಅದರಲ್ಲಿ ಸುಮಾರು ಹದಿಮೂರು ಸಾವಿರ ಟೆಸ್ಟ್ ಮಾಡಿದ್ವಿ ನಾವು ಲಾಸ್ಟ್ ಇಯರು. ಈ ಸರಿ ಈಗ ಲಾಸ್ಟ್ ಮಂತಿಂದ ನಾವು ಟೆಸ್ಟ್ ಮಾಡಿದಾಗ ಸುಮಾರು ಒಂದು ಸಾವಿರ ಟೆಸ್ಟ್ ಮಾಡಿದ್ವಿ.
ಟೆಸ್ಟ್ ಮಾಡಿದ್ರು?
ಆಲ್ರೆಡಿ ಸಾವಿರ ಜನ ಟೆಸ್ಟ್ ಮಾಡಿರೋದ್ರಲ್ಲಿ ಈ ಕೇಸು ಪಾಸಿಟಿವ್. ರೋಟೀನಾಗಿ ಟೆಸ್ಟ್ ಮಾಡಬೇಕಾದ್ರೆ ಈಗ ಪಾಸಿಟಿವ್ ಬಂದಿದೆ. ಈಗ ಪಾಸಿಟಿವ್ ಬಂದರೆ ಅಡ್ವಾಂಟೇಜ್ ಏನಪ್ಪ ಅಂದರೆ ಬೇಗ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬಿಟ್ಟು ನಾವು ಆ, ಗುಣ.